ಇವತ್ತು ವೆದರ್ ಮಾತ್ರ ಸೂಪರ್ ಪೀಸ್ಫುಲ್ಲು. ಏನು ಒಂಚೂರು ಸನ್ಲೈಟ್ ಇಲ್ಲ, ಸನ್ನಿನೇ ಇಲ್ಲ ಇವತ್ತು, ಒಂಥರ ಫಾಗಿ ಥರನೇ ಇದೆ. ಟೈಮ್ ಈಗ 10 ಗಂಟೆ. ಸಖತ್ತಾಗಿದೆ ಗುರು ವೆದರು, ಚಿಲ್ ವೆದರ್ ಇವತ್ತಂತೂ. ನನ್ನ ಹೆಲ್ಮೆಟ್ ವೈಸರ್ಗೆ ಇನ್ನೂ ಡಾರ್ಕಾಗಿ ಕಾಣಿಸುತ್ತಾ, ಯಾವುದೋ ಮಳೆಗಾಲದಲ್ಲಿ ಗಾಡಿ ಓಡಿಸ್ತಾ ಇದ್ದಂಗಿದೆ. Okay, finally reached Gollapalli reservoir. ಇದು ಮೂರನೇ ಸರಿ ಬರ್ತಾ ಇರೋದು ನಾನು. ಫಸ್ಟ್ ಟೈಮ್ ರಂಜನ್ ಜೊತೆ ಬಂದಿದ್ದೆ, ನಮ್ಮ ರಾಕಿ ಮತ್ತು Z900ಅಲ್ಲಿ. ಸೆಕೆಂಡ್ ಟೈಮು ನಾನು ಮೋಹನ್ ಬಂದಿದ್ವಿ ಗಜಾನಲ್ಲೇ. ಥರ್ಡ್ ಟೈಮು ಎಲ್ಲರೂ ಬಂದಿದ್ದೀವಿ ನೋಡಿ, ರಂಜನು ಬಂದಿದ್ದಾನೆ, ಮೋಹನು ಬಂದಿದ್ದಾನೆ. ಯೋ
ರೀಲ್ಸ್ ಹಾಕಿದ್ದೆ ತಾನೆ?
ಜಾನ್ ಅಬ್ರಾಮ್ದಿಲ್ಲ ಇಲ್ಲಿ ರೀಲ್ಸ್ ಹಾಕಿದ್ದಿದ್ದು.
ಆ ಕಡೆ ಹೋಗ್ಬಿಟ್ಟು.
ಏನಿಲ್ಲ, ಇಷ್ಟೊಂದು ಪಕ್ಷಿಗಳಿದ್ದಾವೆ ನೋಡಿ, ಚಿಕ್ಕ ಚಿಕ್ಕ ಪಕ್ಷಿಗಳು. ನೋಡೋಣ ಲಾಸ್ಟಲ್ಲಿ ಏನಿದೆ ಅಂತ. ಇಷ್ಟೇ ಡೆಡ್ ಎಂಡು. ಅಲ್ಲೇ ಹೋಗ್ಬಿಡೋಣ, ಆ ಎಂಡು ಮಧ್ಯದಲ್ಲಿ ಹಾಕೊಳ್ಳೋಣ. ವಿಶ್ರಾಂತಿ ಪಡೆಯೋಣ, ವಿಶ್ರಾಂತಿ.
ಸ್ಲೋಪ್ ಇರುತ್ತಲ್ಲ ಮನೆ ಮುಂದೆ, ಚಿಕ್ಕ ಚಿಕ್ಕ ಸ್ಲೋಪ್.
ಪೀಸ್.
ನಿಮ್ದು
ಹಾಂ, ಲಕ್ಷ್ಮಿ ಅವ್ರ ಗಾಡಿ ಮಾತ್ರ ಬಂದಿತ್ತು, ಇವತ್ತು ಲಕ್ಷ್ಮಿ ಅವರೇ ಬಂದವ್ರೆ. ಎತ್ತರಪ್ಪ ಮುಂದೆಗೆ ಬೇಗ ಬೇಗ
ನಡೀರಿ.
ನಿಕಾಲೋ ಬಾ. ಸಾಧ್ಯ ಅವರೇ, ನೀವು ಸ್ಟ್ರಾಪ್ ಹಾಕ್ಕೊಂಡಿಲ್ಲ.
ಏನು?
Strap, helmet strap.
ಅದು ಟೂ ಡಿನ್, ಅದು ಹಿಂಸೆ ಅದು ಅವಳಿಗೆ. ಬಾ ಮಗ, ಇಲ್ಲಿ ಇದಕ್ಕೆ.
ಡೀರಿಂಗಾ?
ಹಾಂ, ಟೂ ಡಿನ್ ಹಿಂಸೆ ಅದು ಹಾಕೋದು ಅವಳು. ಬೇಡ ಇಲ್ಲಿ.
Double D
ಹಾಂ, ಡಬಲ್ ಡಿನ್.
ನಾನು ಕರೆಕ್ಟಾಗಿ ಕೂತಿದೆ ಅದು, ಅದಕ್ಕೆ ಹುಡಿ ಹಾಕೊಂಡಿದ್ದೀನಿ ನಾನು.
ಅಲ್ಲ ಅಲ್ಲ, ಸ್ಟ್ರಾಪ್
ಅಲ್ಲ, ಅದು ಏನಾಗುತ್ತೆ, ಬಿದ್ದಾಗ ಹೆಲ್ಮೆಟ್ ಇರಲ್ಲ, ತಲೆಗೆ ಹೋಗ್ಬಿಡುತ್ತೆ.
ಹೋಗ್ಬಿಡುತ್ತೆ. ಕಾಣಿಸ್ತಾ?
ಏನಿಲ್ಲ ಇಷ್ಟ ಇದು.
ಲಾಕ್ ಮಾಡ್ಕೊಂಡು
ಗೊಲ್ಲಪಲ್ಲಿ ರಿಸರ್ವಾಯರಲ್ಲಿ ಅಮೇಝಿಂಗ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೆಚ್ಚು ಕಮ್ಮಿ ಒಂದು 2 ಅವರ್ಸ್ ಆಯ್ತೇನೋ ಗೊತ್ತೇ ಆಗಲ್ಲ. ಆ್ಯಕ್ಚುಲಿ ಜನ ಇದ್ದಾಗ ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಗಂಟೆ ಈಗ 12:30, 1 ಗಂಟೆ ಆಗ್ತಾ ಬರ್ತಿದೆ. ಹೋಗ್ತಾ ಲಂಚ್ ಮಾಡಿಕೊಂಡು ಹೋಗೋಣ ಅಂತ ಇರೋದು. ಸೊ ಈ ಫುಲ್ ಗಂಟ್ಲೆ ಇದು ಒಂದೇ ಒಂದು ನಿಮಿಷ ಏನಂದರೆ, ಮಗಂದು ಎರಡೆರಡು ಸ್ಟ್ರಾಪ್ ಇರುತ್ತೆ ಎಲ್ಲ ಟೈಮೂ. ಇದು ಹಾಕ್ಕೊಳ್ಳೋವಾಗ ಸ್ವಲ್ಪ ಸ್ಪೆಷಲಿ ಲೆದರ್ ಇದ್ಬಿಟ್ರಂತೂ ಇನ್ನೂ ಇದು ಸ್ಟಿಫ್ ಇರುತ್ತಲ್ಲ, ಇದಾದರೂ ಓಕೆ, ಎಷ್ಟೋ ಬೆಟರ್ ಇದೆ. ಇದೊಂದು ಸ್ಯಾಮ್ಸಂಗ್ ಅವರು ಯಪ್ಪ ಇಟ್ಟಿಗೆ ಇಟ್ಟಿಗೆ ಮಾಡೋರು, ಇದು ಫೋನಲ್ಲ ಇದು. ಹೆಂಗೆ ಹಿಡ್ಕೊಂಡ್ರು ಮಗಂದು ಒಳ್ಳೆ ಇಟ್ಟಿಗೆ ಇಟ್ಕೊಂಡಂಗಿರುತ್ತೆ ಜೋಬಲ್ಲಿ. ಹಾಂ ಚಲೋ. ಮೋಸ್ಟ್ಲಿ ಫ್ಯೂಯಲ್ಲು ನಾನು ಫುಲ್ ಟ್ಯಾಂಕ್ ಮಾಡಿಸಿಲ್ಲ ನಿನ್ನೆ, ಸೊ ಹಾಕ್ಸ್ಬೇಕು ಅನ್ಕೊಂತೀನಿ. ಹತ್ತು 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 ಎರಡೇ ಎರಡು ಪಾಯಿಂಟ್ ಇದೆ. ಇಲ್ಲ, ಎಂಪೈರ್ ಇದ್ರೊಳಗಡೆನೇ ಇರೋದು. ಸೊ ವಾಪಸ್ ಬಂದ್ವಿ ಬಿಗ್ ಬೇ. ಹೋಗೋವಾಗ ನೋಡಿದ್ರಿ ಇಲ್ಲೆಲ್ಲ ಲ್ಯಾಂಬೋ ಎಲ್ಲ ನಿಂತಿತ್ತು. ಸೊ ಇಲ್ಲಿ ಏನಾದರೂ ಸಿಕ್ಕರೆ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. ಊಟ ಟೈಮು. ಎಂಪೈರ್ ಎಲ್ಲಿದೆ ಇಲ್ಲಿ? ಎಂಪೈರ್ ಹಿಂದೆ ಇರ್ಬೇಕು ಹಂಗಾರೆ. ಎಂಪೈರ್ ಹಿಂದೆ ಇದೆಯಲ್ಲ, ಕರೆಕ್ಟ್.
Okay, no problem. ಸದ್ಯ ಈ ರೋಡ್ಗೆ ಒಂದೊಳ್ಳೆ ಫುಡ್ ಜಾಯಿಂಟ್ ಬಂತು. ಇಷ್ಟು ದಿವಸ ಈ ರೋಡಲ್ಲಿ ಕಮ್ಮಿ ಇದ್ದಿದ್ದು ಒಂದೇ, ಯಾವುದು ಹೋಟೆಲ್ ನೆಟ್ಟಿಗಿರಲಿಲ್ಲ ನಂದಿ ಉಪಚಾರ ಆದಮೇಲೆ. ಈಗ ಸಾರ್ಟೆಡ್ ಎಲ್ಲ ಇದೆ, KFC, Starbucks ಎಲ್ಲ, Burger King, Empire.
A few moments later.
1.5 hour today's the program ಮುಕ್ತಾಯ ಆಗೋ ಸಮಯ. ನಮ್ಮ GSA ಹಿಂದೆಯಿಂದ KTM 390 ಅಷ್ಟೇ ಇರೋದು ಸೈಜು, ಮುಂದೆ ಮಾತ್ರ ಇಷ್ಟು ಅಗಲ ಐತೆ.
ಮುಂದೆ ಟ್ಯಾಂಕ್ ಅದೇ ಲುಕ್ ಮಗ.
ಹ್ಞೂ,
ಬಾಕ್ಸರ್ ಇಂಜಿನ್ಗೆ ಕರೆಕ್ಟಾಗಿ ಬಾಡಿ ಇದೆ.
ಅದೇ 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 ಅದೇ.
ಅದು ಚಿಕ್ಕದಾಗಿದ್ರೆ ಬರೀ ಇಂಜಿನ್ ಮಾತ್ರ ಹಿಂಗಿರುತ್ತೆ.
ಫ್ಯೂಲ್ ಟ್ಯಾಂಕು ಅದಕ್ಕೆ ಅಷ್ಟು ದೊಡ್ಡದು ಮಾಡೋನೆ.
ಕರೆಕ್ಟಾಗಿದೆ. ಬಟ್ ಇದು ದೊಡ್ಡ ಬಾಡಿ ಗಾಡಿ ಅಂದ್ಬಿಟ್ಟು ನೋಡಿದ್ರೆ ಗೊತ್ತಾಗ್ತದೆ.
ಹೌದು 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 ಹೌದು, ಹೆವಿ ಮ್ಯಾಸಿವ್.
ಬಟ್ ಇವ್ರದ್ದು ರಂಜಿತ್ ಬೈದು ಇದು ಅಷ್ಟು ಡಿಫ್ರೆನ್ಸ್ ಇಲ್ಲ.
ಹಾಂ, ಅವ್ರು ಸಣ್ಣನೇ ಇದೆ, ಸಣ್ಣನೇ ಅದು.
ಇದು ಅಷ್ಟು ಸಡನ್ನಾಗಿ ಗೊತ್ತಾಗಲ್ಲ. 1290 ಅದು
ಹಾಂ, ಯಾಕಂದ್ರೆ ವಿ ಟ್ವಿನ್ ಬೇರೆ, ಅದು ಇಂಜಿನೇ ಕಾಣಿಸಲ್ಲ ಅದರಲ್ಲಿ.
ಕಾಣಿಸಲ್ಲ.
ಇವರು ಅಷ್ಟೇ, ಒಂದೇ ಒಂದಿನ ಬರಲ್ಲ ನನ್ನ ಜೊತೆ ಶಾಪಿಂಗ್.
ನಿಮ್ ಬರ್ಡೇ ಡ್ರೆಸ್,
ನಿನ್ ಬೇಕಾ ನಿನ್ ಫ್ರೆಂಡ್ ಜೊತೆ ಹೋಗು, ಇಡೀ ದಿನ ಮಾಡು, ನಿಮ್ಮ ಅಮ್ಮ ಜೊತೆ ಹೋಗು, ನನ್ನ ಮಾತ್ರ
ಹೌದು,
ನೀ ಬರ್ಡೇ ಡ್ರೆಸ್
ಕರಿಬೇಡ.
ನಾನೆಲ್ಲ ಜಾಸ್ತಿ ಕರೀತಾರೆ. ನಾನು ಆನ್ಲೈನಲ್ಲಿ ಮಾಡೋದು, ಇಲ್ಲಿ ಬೇಕಾದ ಎಕ್ಸ್ಚೇಂಜ್ ಇರುತ್ತಲ್ಲ, ನಾನು ಈಸಿಯಾಗಿ ಎಕ್ಸ್ಚೇಂಜ್ ಮಾಡೋದು.
ಅದು ಯಾವಾಗಲೂ ಸೈಜ್ ಪ್ರಾಬ್ಲಮ್ ಆಗುತ್ತೆ.
ಬಟ್ ಅದು ಹಾಕೊಂಡು ನೋಡಿದಾಗ್ಲೇ ಇವರು ಬರೋದೇ ಇಲ್ಲಪ್ಪ. ಅದೇನೋ ಇವರಿಗೆ, ಇವ್ರ ಬಟ್ಟೆ ಶಾಪ್ ಮಾಡೋಕೆ ಪ್ರತಿ ಸತಿ ನಾನು ಇರ್ತೇನೆ. ಈವನ್ ಗೇರ್ಸ್ ಕೂಡ ನಾನು ಹೋಗಿರ್ತೀನಿ.
ಇದು ಇಯರ್ಲಿ ಒನ್ಸ್ ಶಾಪಿಂಗ್ ಮಾಡ್ತಾರೆ ಅಷ್ಟೇ.
ಇವರಿಲ್ಲ ಮಾಡ್ತಾರೆ.
ಬಾಯ್ಸ್ ಏನಿಲ್ಲ, ಒಂದ್ಸರಿ ಹೋದಿ ಎಲ್ಲ ಒಂದು 10 ಜನ ತಗೊಂಡ್ಬಿಟ್ರೆ ಆಯ್ತು ಇಯರ್ಗೆಲ್ಲ.
ನೀವೇನು ಎಂತೀರಾ ಕಂಪ್ಲೇಂಟ್ ಬಾಕ್ಸಾ ನೀವು?
ನಮ್ಮಮ್ಮ ಹೇಳ್ಬಿಟ್ಟಿದ್ದಾರೆ, ನಿನ್ ಮದ್ವೆ ಮಾಡಿ ಕೊಟ್ಬಿಟ್ಟಿದ್ದೀನಿ, ನನ್ನ ಮಾತ್ರ ಶಾಪಿಂಗ್ ಕರಿಬೇಡ ಅಂತ ಫಸ್ಟ್ ಹೇಳ್ಬಿಟ್ಟಿದ್ದಾರೆ ನಮ್ಮಮ್ಮ. ನಮ್ಮಮ್ಮನೂ ಬರಲ್ಲ.
ಅಂದ್ರೆ ಲೇಡೀಸ್ ಏನು ಗೊತ್ತಾ, ಸ್ವಲ್ಪ ಲೇಟ್ ಮಾಡ್ತಾರೆ. ಸೊ ಅವರೇ ಹೋಗ್ಬಿಟ್ರೆ ಎಷ್ಟು ಲೇಟ್ ಆದರೂ ಮಾಡ್ಕೊಳ್ಳ, ಆರಾಮ ಮಾಡ್ತಾರೆ.
ನೇನೇಮ್
ನಾವೇನ್ ಲೇಟ್ ಮಾಡ್ತೀವಿ.
ನನ್ನ ಶಾಪಿಂಗ್ ಹಾಫ್ ಅನ್ ಅವರ್ ಅಷ್ಟೇ ಆಗೋಗುತ್ತೆ.
ಸೆಲೆಕ್ಟ್ ಮಾಡೋದು, ಟ್ರಯಲ್ ಮಾಡೋದು.
ನಾನು ಅಷ್ಟೇ ಹೆಚ್ಚು ಕಮ್ಮಿ.
ಇವ್ರು ಹಾಫ್ ಆನ್ ಅವರ್ ಆದಮೇಲೆ ಶಾಪಿಂಗ್ ಸ್ಟಾರ್ಟ್ ಮಾಡೋದು. ಇಲ್ಲೇ ಒಂದು ಬಂಕ್ ಇದೆ, ಜಿಯೋ BP. ಏನು ಗುರು ಇದು, ಫಸ್ಟ್ ಟೈಮ್ ಬರ್ತಾರೆ ಜಿಯೋ ಬಂಕ್ಗೆ. Active technology petrol. ಓಹೋ, ಇದು ಸೆಲ್ಫ್ ಗುರು, ಇದು ನಾವೇ ಹಾಕ್ಕೊಬೋದು ಅನ್ಕೊತೀನಿ. 1000 ಹಾಕಿ ಬಸ್. ಯಾವ್ದು ಮ್ಯಾಮ್ ಬಂಕ್ ಇದು, ಸಖತ್ತಾಗಿದೆ.
ಕಷ್ಟ ಆಗುತ್ತೆ ಇದು. ಇದು ಹಿಂಗಲ್ಲ, ಹಿಂಗೆ ಇದ್ದೀರಿ, ಹಿಂಗೆ ರೀಲ್ಸ್.
ಇದು ಸೆಲ್ಫ್ ಅಲ್ಲ, ನಾವೇ ಹಾಕ್ಕೊಂಬಿಡ್ಬೋದು. 1000 ಹಾಕಿ, 1000 ನಾರ್ಮಲ್ಲಾ? ಹಾಂ, ಹಾಕಿ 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 ಹಾಕಿ.
ನಾವು ನಿಮ್ಮ ಸೈಡಲ್ಲಿ ಹೋಗ್ತೀವಲ್ಲ.
101.8. Mostly ಇದು last ride of the year 2023 ಅನ್ಕೊತೀನಿ. ಇದಾದಮೇಲೆ ಪ್ರಾಬ್ಲಿ ರೈಡ್ ಮಾಡೋ ಡೌಟೇ ನಾನು. ಸೊ ನಿಮ್ಗೆ ಹೇಳಿದೆ ನಾನು ಗುಜರಾತ್ ಟ್ರಿಪ್ ಇದೆ, ರಾಜಸ್ಥಾನ್ ಟ್ರಿಪ್ ಇದೆ ಅಂತ. ಅದು ಆ್ಯಕ್ಚುಲಿ ಜಾನ್ವರಿಗೆ ಶಿಫ್ಟ್ ಆಗಿದೆ. ಅದೇನು ಸೀನ್ ಅಂತ ನಾನು ರೈಡಲ್ಲಿ ಹೇಳ್ತೀನಿ. ಸೊ ಈ ವರ್ಷಕ್ಕೆ ಇಷ್ಟೇ, ಡಿಸೆಂಬರಲ್ಲೂ ಎಲ್ಲೂ ಹೋಗ್ತಾ ಇಲ್ಲ ನಾವು. ಯಾಕಂದರೆ first of all new year season ಟೈಮಲ್ಲ, ಎಲ್ಲೋದ್ರೂ ಭಯಂಕರ ರಶ್ಶು, ಹೆವಿ ಎಕ್ಸ್ಪೆನ್ಸಿವ್ ಇರುತ್ತೆ ಎಲ್ಲ ಕಡೆ, ಅವೈಲಬಿಲಿಟಿ ಇರಲ್ಲ ಮೇನು, ಎಲ್ಲ ಕಡೆ ಜಾತ್ರೆ. ಅದಕ್ಕೆ ಪೀಸಾಗೆ ಜಾನಲ್ಲಿ ಮಾಡೋಣ ಅಂತ ಡಿಸೈಡ್ ಆದ್ವಿ. So that's about it. ಎಲ್ಲರಿಗೂ advance happy new year 2024. ಎಲ್ಲರಿಗೂ ಒಳ್ಳೇದಾಗಲಿ, ನೀವೇನೇನು ಅಂದ್ಕೊಂಡಿದ್ದೀರಾ ಎಲ್ಲನೂ ನೆರವೇರಲಿ ಅಂತ ನಿಮ್ಮ ಪರವಾಗಿ ಆ ದೇವ್ರನ್ನ ಕೇಳ್ಕೊತೀನಿ. Wish you all a very happy new year 2024. ಸರಿ ಸ್ನೇಹಿತರೆ, ಹಾಗಾದರೆ ಸಿಗೋಣ ನಾವು ಮುಂದಿನ ವರ್ಷ ಮುಂದಿನ ವಿಡಿಯೋಲಿ. ಟಾಟಾ, ಬಾಯ್.